Three, two, one.
Hello ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಇವತ್ತಿನ ವ್ಲಾಗ್ನ ರಂಗೋಲಿಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ರಂಗೋಲಿ ಯಾವ ರೀತಿ ಇತ್ತು ಅಂತೇಳಿ ನೋಡ್ಕೊಬಂದ್ಬಿಡಿ. ಹಾಗೆ ಈ ವಿಡಿಯೋದಲ್ಲೇ ತಲೆಕಾಲು ಸೂಪು ಹಾಗೆಯೇ ಗುಂಗುರು ಸೊಳ್ಳೆ ಬರುತ್ತಲ್ಲ, ಸೊ ಅದನ್ನು ಯಾವ ರೀತಿ ಹೋಗಿ ಹೋಗ್ಸೋದು ಅನ್ನೋದಕ್ಕೊಂದು ಸಣ್ಣ ಟಿಪ್ಪು ಕೂಡ ಅದ್ರದ್ದು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡ್ ನೋಡ್ಕೊಂಬಂದ್ಬಿಡಿ. ಇನ್ನು ಅದಕ್ಕಿಂತ ಮುಂಚೆ ಇದೊಂದು ಸಿಂಪಲ್ ಆಗಿರೋ ಒಂದು ರಂಗೋಲಿ ನೋಡ್ಕೊಂಬಂದ್ಬಿಡಿ. ಇನ್ನು ಹಾಗೆ ಈ ವಿಡಿಯೋ ಬಂದು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಸೊ ಮಂಗಳವಾರ ತಲೆಕಾಲು ಸೂಪು ಮಾಡಿದ್ದೆ. ಸೊ ಹಂಗಾಗಿ ನಿಮಗೂ ತೋರಿಸೋಣ ಅಂತೇಳಿ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ. ಕ್ವಾಂಟಿಟಿ ಇನ್ನೂ ಬೇ ಹೆಚ್ಚಾಗಿ ಬೇಕು ಅಂದರೆ ಮಾಡ್ಕೊಬೋದು. ಸೊ ಇದು ಯಾವ ರೀತಿ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಹೊಸಬ್ರು ಯಾರನ್ನು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇನ್ನಾಗೆ ಫಟಾಫಟ್ ಅಂತ ತಲೆಕಾಲು ಸೂಪು ಯಾವ ರೀತಿ ಮಾಡೋದು ಅಂತ ನೋಡ್ಕೊಬಂದ್ಬಿಡೋಣ ಇಂಗ್ರೀಡಿಯೆಂಟ್ಸ್ ಎಲ್ಲನೂ. ಮೊದಲಿಗೆ ಒಂದು ನಾಲ್ಕರಿಂದ ನಾಲ್ಕರಿಂದ ಐದು ಹಸಿಮೆಣಸು, ಹಾಗೆ ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಷ್ಟು ಶುಂಠಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಹಾಗೆಯೇ ಇದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಮೆಣಸು, ಕಾಳು ಮೆಣಸು, ಇದಿಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಸೊ ನಾನು ಇದು ಇಂಗ್ರೀಡಿಯೆಂಟ್ಸು ಜೋಡಿಸ್ಕೊಂಡಿರಲಿಲ್ಲ, ನಾನು ವೀಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಹಂಗಾಗಿ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟಿದ್ದೆ. ಹಂಗಾಗಿ ನಿಮಗೆ ಹಾಗೆ ಹೇಳ್ತಾ ಇದ್ದೀನಿ. ಸೊ ಏನಿಲ್ಲ, ಜಸ್ಟ್ ಒಂದು ಐದು ಮೆಣಸು, ಮೆಣಸಿನ್ಕಾಯಿ, ಮೆಣಸು, ಕೊತ್ತಂಬರಿ, ಪುದೀನ, ಹಾಗೆಯೇ ಬೆಳ್ಳುಳ್ಳಿ, ಶುಂಠಿ, ಒಂದೆರಡು ಹೆಚ್ಚಿರೋ ಅಂಥ ಈರುಳ್ಳಿ ಸಮೇತ ಸೇರಿಸ್ಕೊಬೇಕು. ಇನ್ನು ಈರುಳ್ಳಿ ಏನು ಜಾಸ್ತಿ ಸಣ್ಣದಾಗೇನು ಹೆಚ್ಕೊಳ್ಳೋ ಹಂಗೇನಿಲ್ಲ, ಸಿಂಪಲ್ಲಾಗಿ ದಪ್ಪ ಥರನಾಗಿ ಹೆಚ್ಕೊಂಡ್ರೆ ಆಯಿತು. ಯಾಕೆಂದರೆ ರುಬ್ತೀವಲ್ವ, ಸೊ ಹಂಗಾಗಿ. ಇನ್ನು ಹಾಗೆ ಅದಕ್ಕೆ ಒಂದು ಸೊ ಒಂದು ಟೇಬಲ್ ಸ್ಪೂನಷ್ಟು, ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದನ್ನು ಇದನ್ನು ಅಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಬಂದ್ಬಿಡ್ಬೇಕು. ಸೊ ಈ ರೀತಿ ಫೈನ್ ಪೇಸ್ಟ್ ಮಾಡಿಕೊಂಡು ಮಾಡಿಕೊಂಡು ನೋಡಿ ಈ ರೀತಿಯಾಗಿರಬೇಕು. ಸೊ ಚೆನ್ನಾಗಿರುತ್ತೆ. ಸಣ್ಣದಾಗಿ ರುಬ್ಕೋಬೇಕು, ಆಗ ಸೂಪಲ್ಲಿ ಜಾಸ್ತಿ ದಪ್ಪ ಥರ ಸಿಕ್ಕೋಲ್ಲ. ಇನ್ನು ಹಾಗೆ ತಲೆಕಾಲನ್ನ ನೀಟಾಗಿ ಒಂದು ಮೂರು ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ಇನ್ನೊಂದು ಏನಪ್ಪ ಟಿಪ್ಸ್ ಅಂದರೆ, ಈಗ ನಾವು ತಲೆಕಾಲು ಸಾಂಬಾರು ಮಾಡ್ತೀವಿ, ತಲೆಕಾಲು ಸೂಪ್ ಮಾಡ್ತೀವಿ ಅಂದಾಗ ಅದಕ್ಕೆ ಸ್ವಲ್ಪ ಮಟನ್ ಕೂಡ ಸೇರಿಸ್ಕೊಂಡ್ರೆ ಸಾಂಬಾರು ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ, ಸೂಪ್ ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಬರೀ ತಲೆಕಾಲ್ದಿಂದ ಹಾಕಿ ಹಾಕಿ ತಲೆಕಾಲಿಂದ ಹಾಕಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಎಣ್ಣೆ ಕಾಯ್ದಿದೆ ಇಲ್ವೋ ಅಂತೇಳಿ ಟೆಸ್ಟ್ ಮಾಡೋಕ್ಕೆ ಸ್ವಲ್ಪ ಹಾಕಿದ್ದೆ. ಸೊ ಕಾದಿತ್ತು. ಎಣ್ಣೆ ಕಾದ್ಮೇಲೆ ಈ ನಾವು ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆನ ನೀಟಾಗಿ, ಅಂದರೆ ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೋಬೇಕದು. ಆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಹುರಿಬೇಕು. ಮೇಯ್ನ್ ಪಾಯಿಂಟ್ ಅಂದರೆ ಇದೇನೆ, ಸೂಪಿಗೆ ಚೆನ್ನಾಗಿ ಹುರಿದಷ್ಟು ಎಣ್ಣೆ ಬಿಟ್ಕೊಳ್ಳೋಷ್ಟು ಹಸಿ ವಾಸನೆ ಹೋಗೋಷ್ಟು ಚೆನ್ನಾಗಿ ಹುರ್ಕೊಂಡ್ರೆ, ಅಂದರೆ ನಾವು ಮೊದಲೇ ಈ ಮಸಾಲೆ ಎಲ್ಲನೂ ಫ್ರೈ ಮಾಡ್ಕೊಂಡಿರ್ಲಿಲ್ವಲ್ಲ, ಸೊ ಹಂಗಾಗಿ ಈ ಟೈಮ್ನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಹಸಿ ವಾಸನೆ ಹೋಗೋ ಥರ ಹುರ್ಕೋಬೇಕು. ಇನ್ನು ಅದು ಕೂಡ ಎಣ್ಣೆ ಬಿಟ್ಕೊಂಡಿತ್ತು, ಅದಕ್ಕೆ ಮಟನ್ ಹಾಕಿ, ಅಂದರೆ ತಲೆಕಾಲು ಮಾಂಸ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಮಟನಿಗೆಲ್ಲನೂ ಹಿಡ್ಕೋಬೇಕು ಆ ಮಸಾಲೆ ಎಲ್ಲನೂ ಎಲ್ಲ ಪೀಸ್ಗೂ. ಹಂಗಾಗಿ ನೀಟಾಗಿ ತಿರುಗಿಸ್ಕೊಬೇಕು. ಅದು ತಿರುಗ್ಸೋಕೆ ಕಷ್ಟ ಆಗ್ತಿತ್ತು, ಹಂಗಾಗಿ ಅದನ್ನು ಹಾಗೆ ಕುಕ್ಕರ್ನ ಕುಲ್ಕೋದ್ರ ಕುಲ್ಕೊಂಡು ಕುಲುಕಿ ಆ ಮಸಾಲೆ ಎಲ್ಲನೂ ನೀಟಾಗಿ ಅಂಟ್ಕೊಳ್ಳೋ ಥರ ಹಾಕಿ ಈ ರೀತಿ ನೀಟಾಗಿ ಒಂದು ಮಿಕ್ಸ್ ಕೊಟ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಅದರಲ್ಲಿರೋ ಅಂಥ ನೀರಿನ ಅಂಶ ಎಲ್ಲನೂ ಹೋಗಬೇಕು. ನೀರಿನ ಅಂಶ ಹೋದಷ್ಟು ಚೆನ್ನಾಗಾಗುತ್ತೆ. ಸೊ ಇನ್ನು ನೀರಿನ ಅಂಶ ಹೋಗಲಿಕ್ಕೆ ಅಂತೇಳಿ ಒಂದು ಹಾಫು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು ಅದನ್ನು. ಅದರೊಳಗಿರೋ ನೀರಿರುತ್ತೆ, ಅದರೊಳಗೆ ನಾವು ತೊಳೆದಿದ್ದಂಥ ಸ್ವಲ್ಪ ನೀರೆಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಡ್ರೈ ಆಗಬೇಕು. ಡ್ರೈ ಆಗೋಕ್ಕೆ ಮುಂಚೆನೇ ನಾವು ಬೇರೆ ಮೆಥಡ್ ಮುಂದಕ್ಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಅದು ಅಷ್ಟೊಂದು ಚೆನ್ನಾಗಾಗಲ್ಲ. ಹಂಗಾಗಿ ನೆಟ್ ನೀಟಾಗಿ ನೀರೆಲ್ಲ ಸುಂಡಬೇಕು. ಈಗ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಈ ಕಮ್ಮಿ ಆದಂಥ ಟೈಮಲ್ಲಿ ಸ್ವಲ್ಪ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಈ ಸಮಯದಲ್ಲೇ ಸೇರಿಸ್ಕೊಬೇಕು. ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಬೇಕು.
ಯಾಕೆಂದರೆ ಸೂಪಿಗೆ ಸ್ವಲ್ಪ ಟೇಸ್ಟ್ ಬೇಕಲ್ವ, ಸೊ ಹಂಗಾಗಿ ಉಪ್ಪು ಬ ಉಪ್ಪು ಹಾಕ್ಕೊಂಡು ಇನ್ನು ಹಾಗೇ ಅದಕ್ಕೆ ನೀರು ಎಷ್ಟು ಪ್ರಮಾಣದಲ್ಲಿ ಬೇಕು ಅಂದರೆ ಸೂಪು ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರು ಸೇರಿಸ್ಕೊಬೇಕು. ಸೊ ನನಗೆ ಕಡಿಮೆ ಬೇಕಿತ್ತು, ಅಂದರೆ ನನ್ನ ಹಸ್ಬೆಂಡ್ಗೊಬ್ರಿಗೋಸ್ಕರ, ನನ್ನ ಹಸ್ಬೆಂಡ್ಗೆ ಹಾಗೆ ನನ್ನ ಮಗನಿಗೆ. ಸೊ ಒಂದು ಎರಡು ಮೂರು ಗ್ಲಾಸ್ ಅಷ್ಟು ಆಗಿದ್ದರೆ ಸಾಕಾಗಿತ್ತು. ಸೊ ಹಂಗಾಗಿ ನಾನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ ನೀರನ್ನ. ನಿಮಗೆ ಯಾವ ಹದದಲ್ಲಿ ಬೇಕು ಆ ಹದದಲ್ಲಿ, ಅಂದರೆ ಇನ್ನೂ ತುಂಬ ಮಾಡ್ಬೋದು. ಈಗ ಈಗ ಇದ್ದಿದ್ದಷ್ಟು ಮಾಂಸಕ್ಕೇ ಇನ್ನೂ ಜಾಸ್ತಿ ಸೂಪ್ ಆಗುತ್ತೆ. ಸೊ ನಮಗೆ ಎಷ್ಟು ಬೇಕೋ ಆ ಹದದಲ್ಲಿ ಮಾತ್ರ ನಾನು ನೀರು ಸೇರಿಸ್ಕೊಂಡಿದ್ದೀನಿ. ಸೊ ಮಟನ್ ಎಲ್ಲ ಮುಳುಗುವಷ್ಟು ಆ ನೀರನ್ನು ಸೇರಿಸ್ಕೊಂಡು ಸಮ ಮಾಡಿಕೊಂಡು ಅದನ್ನು ಇನ್ನು ಕುಕ್ಕರು ವಿಷಲ್ ಕೂಡ ಮುಚ್ಚಿ ಮುಚ್ಚಿ ಒಂದು ಮಾಂಸ ಯಾವ ಹದದಲ್ಲಿದೆ ಅಂದರೆ, ಮಾಂಸ ಎಳೆ ಮಾಂಸ ಆದರೆ ಜಾಸ್ತಿ ಏನು ಬೇಕಾಗಲ್ಲ, ಒಂದು ಮೂರು ವಿಷಲ್ ಆದರೆ ಸಾಕಾಗುತ್ತೆ. ಮೀಡಿಯಮ್ ಅಂದರೆ ಮಧ್ಯಮ ವರ್ಗದ ಮಾಂಸ ಅಂದರೆ ಅಂದರೆ ತೀರಾ ಬಲ್ತು ಇಲ್ಲ ತೀರಾ ಎಳೆದು ಅಲ್ಲ ಅನ್ನೋದಕ್ಕಾದರೆ ಒಂದು ಫೈವ್ ಟು ಸಿಕ್ಸ್ ವಿಷಲ್ ಆದರೆ ಚೆನ್ನಾಗಿ ಬೆಂದಿರುತ್ತೆ ಮಾಂಸ ಎಲ್ಲ. ಸೂಪು ಕೂಡ ಅಂದರೆ ರಸ ಕೂಡ ಬಿಟ್ಕೊಂಡಿರುತ್ತಲ್ವ. ಸೊ ಇನ್ನು ಹುಷಲ್ ಕೂಡ ಆಗಿತ್ತು, ಸೂಪ್ ಕೂಡ ರೆಡಿಯಾಗಿರುತ್ತೆ. ತುಂಬಾ ಬೆನಿಫಿಟ್ಸ್ ಇದೆ ಆರೋಗ್ಯಕ್ಕೆ, ತುಂಬಾ ಒಳ್ಳೆಯದು. ಅಲ್ಲದೆ ಮೂಳೆಗಳಿಗೂ ಕೂಡ ತುಂಬಾ ಒಳ್ಳೆಯದು. ಹಂಗಾಗಿ ಇದನ್ನು ವಾರದಲ್ಲಿ ಒನ್ ಟೈಮು ಅಥವಾ ಅಟ್ಲೀಸ್ಟು ಫಿಫ್ಟೀನ್ ಡೇಸಿಗೆ ಟೂ ಟೈಮ್ಸ್ ಆದರೂ ಮಾಡಿಕೊಂಡು ಮನೇಲಿ ಕುಡಿಯೋದ್ರಿಂದ
ಶೀತ, ನೆಗಡಿ, ಕೆಮ್ಮು ಇದೆಲ್ಲನೂ ಕೂಡ ಬೇಗ ಕ್ಯೂರ್ ಆಗುತ್ತೆ. ಸೊ ಇದು ಒಂದು ಆರೋಗ್ಯಕ್ಕೆ ಒಳ್ಳೆ ಒಳ್ಳೆಯದಾಗಿರೋ ಸೂಪ್ ಅಂತಲೇ ಹೇಳ್ಬೋದು. ಮೂಳೆಗೂ ಕೂಡ ಬಲ ಕೊಡುತ್ತೆ. ಹಾಗೆಯೇ ನೆಗಡಿ, ಶೀತ, ಕೆಮ್ಮು ಎಲ್ಲ ಮಾಯ ಆಗುತ್ತೆ. ಯಾಕೆಂದರೆ ಮೆಣಸು ಹಾಕಿರ್ತೀವಲ್ವ, ಕಾಳು ಮೆಣಸು. ಸೊ ಕಾಳು ಮೆಣಸೆಲ್ಲ, ಬೆಳ್ಳುಳ್ಳಿ ಇವೆಲ್ಲನೂ ಕೂಡ ಆಯುರ್ವೇದಿಕಲ್ಲಿ ಯೂಸ್ ಮಾಡ್ತಾರೆ. ಶುಂಠಿ ಇದೆಲ್ಲ ಕೂಡ ಶೀತ, ನೆಗಡಿ, ಕೆಮ್ಮಿಗೆ ಒಳ್ಳೆಯದು. ನೀವು ಕೂಡ ಮನೇಲಿ ಟ್ರೈ ಮಾಡಿ.
ಇನ್ನು ಹಾಗೆ ಮನೆಯಲ್ಲಿ ಗುಂಗುರು ಸೊಳ್ಳೆ ಅಥವಾ ಸಣ್ಣ ಸಣ್ಣ ಸೊಳ್ಳೆಗಳು ಇರ್ತಾವಲ್ವ, ಸೊ ಹಣ್ಣೆಲ್ಲ ಇಟ್ಟಾಗ ಹಣ್ಣು ಮೇಲೆಲ್ಲ ಕೂರೋದು ಈ ರೀತಿ ಆಗುತ್ತೆ, ಒಂಥರ ಇರಿಟೇಟ್ ಆದಂಗೆ ಆಗುತ್ತೆ. ಸೊ ಅದಕ್ಕೆ ಇದೊಂದು ಹೋಮ್ ರೆಮಿಡಿ. ಒಂದು ಈ ಥರದೊಂದು ಪ್ಲಾಸ್ಟಿಕ್ ಡಬ್ಬ ತಗೊಂಡು ಅದಕ್ಕೆ ಒಂದು ಅರ್ಧ, ಆ ಡಬ್ಬಕ್ಕೆ ಅರ್ಧ ಆಗೋಷ್ಟು ನೀರನ್ನ ಹಾಕ್ಕೊಬೇಕಾಗುತ್ತೆ. ಸೊ ಅದಕ್ಕೆ ಅರ್ಧ ಆಗೋಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಪೂರ್ತಿ ಹಣ್ಣಾಗಿರೋವಂಥದ್ದು ಟೊಮೊಟೊ, ಹಾಗೆಯೇ ಪೂರ್ತಿ ಹಣ್ಣಾಗಿರೋವಂಥ ಬಾಳೆಹಣ್ಣು, ಹಾಗೆ ಅದ್ರ ಸಿಪ್ಪೆ, ಇದಿಷ್ಟನ್ನು ಕೂಡ ಚಾಪ್ ಮಾಡಿಕೊಂಡು ಆ ನೀರಿನ ಕ್ಯಾನ್ನೊಳಗೆ ಹಾಕ್ಕೊಬೇಕು. ನೀರು ಜಾಸ್ತಿನೂ ಇರಬಾರ್ದು, ಕಮ್ಮಿನೂ ಇರಬಾರ್ದು. ನಾವು ತೊಗೊಂಡಿದ್ದೀವಲ್ಲ ಆ ಡಬ್ಬಕ್ಕೆ ಅರ್ಧ ಪ್ರಮಾಣದಲ್ಲಾದರೂ ನೀರು ಇರಬೇಕು. ಸೊ ಅದನ್ನು ಹಾಕ್ಕೊಂಡು ಬಾಳೆಹಣ್ಣು, ಹಾಗೆಯೇ ಟಾ ಚೆನ್ನಾಗಿ ಹಣ್ಣಾಗಿರೋಂಥ ಟೊಮೊಟೊ, ಹಾಗೆ ಡಿಶ್ ವಾಷರು ಯಾವುದಾದ್ರೂ ಯೂಸ್ ಮಾಡ್ಬೋದು. ಡಿಶ್ ವಾಷರು, ಹ್ಯಾಂಡ್ ವಾಶು ಅಂದರೆ ಸ್ಮೆಲ್ ಸ್ವಲ್ಪ ಕಮ್ಮಿ ಇರಬೇಕು, ಅಂದರೆ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಅದು ಎಲ್ಲ ಬೆ ಬೆರೆತ್ಕೊಳ್ಳುತ್ತೆ. ಅಂದರೆ ಸಕ್ಕರೆ ಕರಗೋಷ್ಟು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಚೆನ್ನಾಗಿ ಕರಗಬೇಕು ನೀರಿನಲ್ಲಿ.
ನೀರಿನಲ್ಲಿ ಸಕ್ಕರೆ ಕರಗೋಷ್ಟು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಪ್ಲಾಸ್ಟಿಕ್ ಪೇಪರ್ ಇರುತ್ತಲ್ಲ, ಅದನ್ನು ರ್ಯಾಪ್ ಮಾಡಿ ಹಾಕ್ಕೊಬೇಕು. ಈ ರೀತಿ ದಾರನಾದರೂ ಕಟ್ಕೋಬೋದು, ಇಲ್ಲಾಂದರೆ ರಬ್ಬರ್ ಬ್ಯಾಂಡ್ನಾದ್ರು ಕೂಡ ಹಾಕೊಬೋದು. ನಾನೀಗ ರಬ್ಬರ್ ಬ್ಯಾಂಡ್ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡು ಅದನ್ನು ಸಣ್ಣ ಸಣ್ಣದಾಗಿ ಆ ಮೇಲ್ಗಡೆ ಸೊಳ್ಳೆಗಳು ಹೋಗ್ಬೇಕಲ್ಲ, ಸೊಳ್ಳೆ ಹೋಗುವಷ್ಟು ಸಣ್ಣ ಸಣ್ಣದಾಗಿ ಹೋಲ್ ಮಾಡ್ಕೋಬೇಕು. ತೀರಾ ದೊಡ್ಡದು ಇರಬಾರ್ದು, ತೀರಾ ಸಣ್ಣದು ಇರಬಾರ್ದು, ಸೊಳ್ಳೆ ಹೋಗೋ ಥರ ಮಾಡ್ಕೊಬೇಕು. ಸೊ ಈಗ ನಾನು ಹಾಕಿ ಇಟ್ಟಿದ್ದೆ, ಒಂದು half an hour one hour ಆಗಿತ್ತು. ನೋಡಿ ಸೊಳ್ಳೆಗಳು ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ. ಎಲ್ಲ ಅದರೊಳಗೋಗಿ ಬಿದ್ದುಬಿಡ್ತವೆ. ಬಿದ್ದ ಮೇಲೆ ಅವು ಮತ್ತೆ ಸತ್ತೋಗ್ಬಿಡ್ತಾವೆ ಅಲ್ಲೇ, ಸೋಪಿಂದೆಲ್ಲ ಇರುತ್ತಲ್ಲ. ಸೊ ಹಂಗಾಗಿ ಮತ್ತೆ ಅವು ಹೊರಗೆ ಬರಲ್ಲ. ಹಾಗೆ ಪೇಪರ್ ಮೇಲೆಲ್ಲನೂ ಕೂಡ ಸೋಪಿಂದ ಇದಿತ್ತಲ್ಲ, ಸೊ ಪೇಪರ್ ಮೇಲೂ ಕೂಡ ಸುಮಾರು ಸತ್ತೋಗಿದ್ದಾವೆ. ಇದು ಸ್ವಲ್ಪ ಲೇಟ್ ಪ್ರಾಸೆಸ್ಸೇ, ಬಟ್ ಆದರೂ ವರ್ಕ್ ಆಗುತ್ತೆ. ಒಮ್ಮೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.